GVTVಗೆ ಸ್ವಾಗತ. ನಾನು Hosadurga Raghu. Hosadurga ತಾಲೂಕಿನ ಹಾಗಲಕೆರೆ ಗ್ರಾಮದಲ್ಲಿ ಈ ಸಾಲಿನ Hagalakere Premier League tennis ball cricket ಪಂದ್ಯಾವಳಿ ಜರುಗಿತು. ಗ್ರಾಮೀಣ ಪ್ರದೇಶದ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಜರುಗಿದ ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ್ದ ಕ್ರಿಕೆಟ್ ತಂಡಗಳು ಭಾಗವಹಿಸಿ ಕ್ರಿಕೆಟ್ ಪ್ರೇಮಿಗಳನ್ನು ರಂಜಿಸಿದರು. ಸ್ಥಳೀಯ ಗ್ರಾಮದ ಯುವ ಮಿತ್ರರು ಹಾಗೂ ಆಸಕ್ತ ಕ್ರೀಡಾಪಟುಗಳು ಸೇರಿ ಆಯೋಜಿಸಿದ್ದ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಲವು ದಾನಿಗಳು ಹಾಗೂ ಸಮಾಜ ಸೇವಕರು ಪ್ರೋತ್ಸಾಹಿಸುವುದರೊಂದಿಗೆ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಆಯೋಜಿಸಲು ಸಹಕರಿಸಿದ್ದರು. ಹಾಗಲಕೆರೆ ಗ್ರಾಮದ ಶ್ರೀ ರಾಜರಾಜೇಶ್ವರಿ ವಸತಿ ಶಾಲೆಯ ಆವರಣದಲ್ಲಿ ಜರುಗಿದ ಈ ಕ್ರಿಕೆಟ್ ಪಂದ್ಯಾವಳಿಯನ್ನು ಸದ್ಗುರು ಆಯುರ್ವೇದ ಗ್ರಾಮ್ ಫ್ಲೋರ್ ಸೋಪ್ ಮಾಲೀಕರಾದ ಸದ್ಗುರು ಪ್ರದೀಪ್ ರವರು ಪ್ರೋತ್ಸಾಹಿಸಿದರು ಮತ್ತು ಕ್ರೀಡಾಪಟುಗಳಿಗೆ ಸ್ಫೂರ್ತಿದಾಯಕ ಮಾತುಗಳನ್ನಾಡಿದರು.
GVTV ಸುದ್ದಿವಾಹಿನಿ ವೀಕ್ಷಕರಿಗೆ ಸದ್ಗುರು ಪ್ರದೀಪ್ ಮಾಡುವ ನಮಸ್ಕಾರಗಳು. ಈ ದಿನ ಹಾಗಲಕೆರೆಯಲ್ಲಿ ಹಾಗಲಕೆರೆ ಯುವಕ ಮಿತ್ರರೆಲ್ಲ ಸೇರಿಬಿಟ್ಟು ಹಾಗಲಕೆರೆ ಪ್ರೀಮಿಯರ್ ಲೀಗ್ ಅಂತ ಹೇಳ್ಬಿಟ್ಟು ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ಆಯೋಜನೆ ತುಂಬ ಚೆನ್ನಾಗಿದೆ, ಅವರ ಲವಲವಿಕೆ ತುಂಬ ಚೆನ್ನಾಗಿದೆ, ಅವರಲ್ಲಿ ಏನೋ ಒಂದು ಈ ಉತ್ಸಾಹ ಇದೆ, ಇದನ್ನು ನೋಡಿ ನನಗೆ ತುಂಬ ಸಂತೋಷ ಆಯಿತು. ಈ ದಿನ ಪ್ರಾರಂಭವಾದ ಹಾಗಲಕೆರೆ ಪ್ರೀಮಿಯರ್ ಲೀಗ್ ಇನ್ನು 2 ದಿನಗಳ ಕಾಲ ಇಲ್ಲೇ ನಡೀತಾ ಇರುತ್ತೆ. ಯಾರು ಕ್ರೀಡಾ ಆಸಕ್ತರಿದ್ದಾರೆ, ಕ್ರೀಡಾಭಿಮಾನಿಗಳಿದ್ದಾರೆ, ದಯಮಾಡಿ ಬಂದು ಇದೊಂದು ಕಾರ್ಯಕ್ರಮ, ಈ ಒಂದು ಕ್ರೀಡೆನ ವೀಕ್ಷಣೆ ಮಾಡಿರಿ. ತುಂಬ ಸೌಹಾರ್ದ ಮನೋಭಾವದಿಂದ ಆಡ್ಕೊಂಡು ಇಂಥ ಒಂದು ಹೊಸದುರ್ಗ ತಾಲೂಕಿನ ಗ್ರಾಮದಲ್ಲಿ ಈ ತಾಲೂಕು ಮಟ್ಟದಲ್ಲಿ ಇವರು ಆಯೋಜನೆ ಮಾಡಿರೋದು ತುಂಬಾ ಹೆಮ್ಮೆ ಪಡುವಂಥ ವಿಚಾರ. ಅದನ್ನು ಆಯೋಜನೆ ಮಾಡಿರುವ ಎಲ್ಲ ಯುವ ಮಿತ್ರರಿಗೂ ಆದ ಹಾಗಲಕೆರೆಯ HPL Hagalakere premium ಲೀಗಿಗೆ ಈ ಒಂದು ಟೂರ್ನಮೆಂಟಿಗೆ ಒಳ್ಳೆಯದಾಗಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಯುವಕರಿಗೆ ಏನು ಸಂದೇಶ ಈ ಕ್ರೀಡಾಕೂಟದ ಬಗ್ಗೆ?
ಇತ್ತೀಚಿನ ದಿನಗಳಲ್ಲಿ ಯುವಕರು ಈ ನಮ್ಮ ಏನು ವ್ಯಸನಗಳಲ್ಲಿ ಇವತ್ತು ದೊಡ್ಡ ವ್ಯಸನ ಅಂದರೆ ಮೊಬೈಲ್ ಆಗಿದೆ. ಇಂಥ ಒಂದು ಮೊಬೈಲ್ ವ್ಯಸನದಿಂದ ಇವತ್ತು ಬಂದು ಕ್ರೀಡೆನ ಮೈದಾನದಲ್ಲಿ ಆಡ್ತಿರೋದೇ ನಮಗೆ ಭಾಳ ಸಂತೋಷ. ಆಮೇಲೆ ಯುವಕರಿಗೆ ನಾನು ಇದರಿಂದ ಹೇಳೋದೇನೆಂದರೆ, ದಯಮಾಡಿ ಮೊಬೈಲಿಂದ ಮುಕ್ತರಾಗೋದ್ರ ಜೊತೆಯಲ್ಲಿ ಅನೇಕ ವ್ಯಸನಗಳಿಂದ ದಯಮಾಡಿ ಮುಕ್ತರಾಗ್ರಿ. ಏಕೆಂದರೆ ನೀವು ಯುವಕರೇನಿರ್ತೀರ, ನಿಮ್ಮ ಕೇವಲ ನಿಮ್ಮ ಕುಟುಂಬದ ಆಸ್ತಿ ಅಲ್ಲ, ಅದೊಂದು ದೇಶದ ಆಸ್ತಿ. ಸೊ ಹಾಗಾಗಿ ನಿಮ್ಮ ಒಂದು ಮಾನಸಿಕವಾಗಿ ನೀವು ದಿಕ್ಕು ತಪ್ಪಿದ್ರೆ ಇಡೀ ದೇಶನೇ ಒಂದು ದಿಕ್ಕು ತಪ್ಪದಂಗೆ ಆಗುತ್ತೆ. ಸೊ ಹಾಗಾಗಿ ಯುವಕರಿಗೆ ನಾನು ಕೇಳ್ಕೊಳೋದಿಷ್ಟೇ, ದಯಮಾಡಿ ನಿಮ್ಮ ಜವಾಬ್ದಾರಿಯನ್ನು ಅರಿತುಕೊಂಡು ನೀವು ಮನೆಗೆ ಮಕ್ಕಳಾಗಿ ದೇಶಕ್ಕೆ ಪ್ರಜೆ ಆಗಬೇಕು ಅಂತ ಕೇಳ್ಕೊತೀನಿ.
ತಾಲೂಕು
ಸಮಾಜ ಸೇವಕರಾದ ತುಂಬಿನಕೆರೆ ಬಸವರಾಜ್ ಮಾತನಾಡಿ, ಸದ್ಗುರು ಆಯುರ್ವೇದ ಸಂಸ್ಥೆಯ ಮೊದಲ ಆದ್ಯತೆ ಶಿಕ್ಷಣಕ್ಕೆ ಒತ್ತು ನೀಡುತ್ತಿದ್ದು, ತಾಲೂಕಿನ ಹಲವು ಸರ್ಕಾರಿ ಶಾಲೆಗಳನ್ನು ದತ್ತು ಸ್ವೀಕರಿಸಿ ಗ್ರಾಮೀಣ ಪ್ರದೇಶದ ಭವಿಷ್ಯದ ಪ್ರಜೆಗಳನ್ನು ಪ್ರಜ್ಞಾವಂತರನ್ನಾಗಿಸುವ ನಿಟ್ಟಿನಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡುವುದರ ಜೊತೆಗೆ ಸದ್ಗುರು ಆಯುರ್ವೇದ ಸಂಸ್ಥೆಯು ಗ್ರಾಮೀಣ ಭಾಗದ ಯುವಕರಲ್ಲಿ ಕ್ರೀಡಾ ಮನೋಭಾವವನ್ನು ಬೆಳೆಸಲು ಇಂತಹ ಕ್ರೀಡೆಗಳನ್ನು ಪ್ರೋತ್ಸಾಹಿಸಲು ಮುಂದೆ ಬಂದಿದೆ. ಇದರಿಂದ ದೇಸಿ ಪ್ರತಿಭೆಗಳಿಗೆ ವೇದಿಕೆ ಸೃಷ್ಟಿಯಾಗುತ್ತಿದೆ. ಇಂತಹ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿರುವ ಸದ್ಗುರು ಆಯುರ್ವೇದ ಸಂಸ್ಥೆಯ ರೂವಾರಿಗಳಾದ ಸದ್ಗುರು ಪ್ರದೀಪ್ ರವರಿಗೆ ತಾವೆಲ್ಲರೂ ಅಭಿನಂದಿಸಬೇಕೆಂದು ಕರೆ ನೀಡಿದರು.
ಏನಿವತ್ತು HPL premier league ಅಂದರೆ ಹಾಗಲಕೆರೆ ಪ್ರೀಮಿಯರ್ ಲೀಗ್ ಅಂತ ನಮ್ಮ ಯುವಕರು ಎರಡನೇ ವರ್ಷದ ಪ್ರೀಮಿಯರ್ ಲೀಗನ್ನು ಪ್ರಾರಂಭ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಕ್ರೀಡೆಗೆ ಉತ್ತೇಜನ ನೀಡುವಂಥ ಇಂಥ ಗ್ರಾಮ ಇದೆ ಅನ್ನೋದು ಹೊಸದುರ್ಗ ತಾಲೂಕಿನ ಹ್ಯಾಂಡ್ ಪೋಸ್ಟ್ ಬಳಿ ಇರುವ ಹಾಗಲಕೆರೆ ಹ್ಯಾಂಡ್ ಪೋಸ್ಟ್ ಗ್ರಾಮದ ಎಲ್ಲ ಜನತೆಗೆ ನಿಜವಾಗ್ಲೂ ಕೂಡ ನಮ್ಮ ತಾಲೂಕಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜೊತೆಗೆ ಯಾಕಪ್ಪ ಕ್ರೀಡೆಯನ್ನು ಆಡಬೇಕು ಅಂದರೆ, ಪ್ರಪಂಚದ ಬಹು ಜನಸಂಖ್ಯೆ ಉಳ್ತಕ್ಕಂಥ ಒಳ್ಳೆ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥ ಭಾರತದಲ್ಲಿ ಯುವಕರೇ ಮೇಲ್ಗೈ. ಯುವಕರು ಇವತ್ತು ಏನಾಗ್ತಾ ಇದ್ದಾರೆ, ಯುವಕರು ಹಾದಿ ತಪ್ತಾ ಇದ್ದಾರೆ. ಯಾಕೆ ವ್ಯಸನಗಳಿಗೆ ದಾಸರಾಗಿ ಈ ದೇಶವನ್ನು ಅವನತಿಯತ್ತ ಕೊಂಡೊಯ್ತಾ ಇದ್ದಾರೆ. ಇದು ಯುವಕರದೇ ಮೊದಲನ ಪಾತ್ರ. ನಿಜವಾಗ್ಲೂ ಕೂಡ ದಯಮಾಡಿ ಚೈನಾದಂಥ ಒಂದು ದೊಡ್ಡ ರಾಷ್ಟ್ರ ಇವತ್ತು ನಮಗೆ ಪ್ರತಿಸ್ಪರ್ಧಿಯಾಗಿ ನಿಂತಿದೆ ಅಂದರೆ ಅವರು ಕೊಡುವಂಥ ಮೊಬೈಲ್ ಬಳಕೆ ನಮ್ಮನ್ನು ಹಾಳು ಮಾಡ್ತಾ ಇದೆ. ನೆನಪಿರಲಿ ಬಂಧುಗಳೇ, ಆ ಚೈನಾದಂಥ ರಾಷ್ಟ್ರಕ್ಕೆ ನಾವು ಏನಾದರೂ ಕೂಡ ಶೆಡ್ ಹೊಡಿಬೇಕಪ್ಪ ಅಂದರೆ ನಮ್ಮ ದೇಶದಲ್ಲಿ 67% ಯುವಕರಿದ್ದೀರಾ. ಯುವಕರು ಶ್ರದ್ಧೆಯಿಂದ ನೀವು ಸದೃಢ ಆಗಿದ್ರೆ ಮಾತ್ರ ಈ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ಒಳ್ಳೆ ವಿಜ್ಞಾನಿಗಳಾಗಿ ಹೊರಹೊಮ್ಮಬೇಕಾಗಿದೆ, ಒಳ್ಳೆ ಶಿಕ್ಷಣವಂತರಾಗಿ ಹೊರಹೊಮ್ಮಬೇಕಾಗಿದೆ, ಒಳ್ಳೆ ಇಂಜಿನಿಯರ್ಗಳಾಗಿ ಹೊರಹೊಮ್ಮಬೇಕಾಗಿದೆ, ಒಳ್ಳೆ ಡಾಕ್ಟರ್ ಆಗಿ ಹೊರಹೊಮ್ಮಬೇಕಾಗಿದೆ, ಒಳ್ಳೆ ಕ್ರೀಡಾಪಟುವಾಗಿ ಹೊರಹೊಮ್ಮಬೇಕಾಗಿದೆ. ಒಂದು 145 ಕೋಟಿ ಇರ್ತಕ್ಕಂಥ ಭಾರತ ಇವತ್ತು ಒಲಿಂಪಿಕ್ಸನ್ನು ಪ್ರತಿನಿಧಿಸಕ್ಕೆ 250 ಜನ ಹೋಗ್ತಾರೆ. ಅದೇ 140 ಕೋಟಿ ಇರ್ತಕ್ಕಂಥ ಚೈನಾ 3000 ಜನ ಕ್ರೀಡಾಪಟುಗಳು ಹೋಗ್ತಾರೆ ಅಂದರೆ ಪ್ರಪಂಚದ ಅಷ್ಟೊಂದು ಮುಂದುವರೆದ ರಾಷ್ಟ್ರ ಆಗ್ತಾ ಇದೆ ಚೈನಾ. ನಿಜವಾಗ್ಲೂ ಕೂಡ ತಿಳ್ಕೋಬೇಕು, ಎಲ್ಲದರಲ್ಲೂ ಸನ್ನದ್ಧ ಆಗಿರ್ತಕ್ಕಂಥ ಭಾರತಕ್ಕೆ ಭವಿಷ್ಯ ಒಂದೇ, ಯುವಕರು, ಸದೃಢ ಯುವಕರಿದ್ದರೆ ಮಾತ್ರ ಈ ದೇಶಕ್ಕೆ ಭವಿಷ್ಯ ಸಾಧ್ಯ. ದಯಮಾಡಿ ತಂದೆ ತಾಯಿಗಳೇ ಒಳ್ಳೆ ಉತ್ತಮವಾದಂಥ ಮಗನಾಗಿ ಬದುಕಬೇಕು ಅಂದರೆ ನೀವು ವ್ಯಸನ ಮುಕ್ತ ಬದುಕನ್ನು ಕಟ್ಟಿ ಸುಶಿಕ್ಷಣವಂತರಾಗಿ ಸಮಾಜಕ್ಕೆ ಪೂರಕ ವ್ಯಕ್ತಿಗಳಾಗಿ ಬದುಕಬೇಕು ಅಂತೇಳಿ ನಿಜವಾಗ್ಲೂ ಕೂಡ ಆಗ ಮಾತ್ರ ತಾಯಿ ಭಾರತಿಗೆ ಜಯ ಸಿಗುತ್ತೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ಸದ್ಗುರು ಸಂಸ್ಥೆಯ ಶಿಕ್ಷಣ ಮತ್ತು ಕ್ರೀಡೆ ಬಗ್ಗೆ ಸಂದೇಶ.
ಏನಿವತ್ತು ಹೊಸದುರ್ಗ ತಾಲೂಕಿನಲ್ಲಿ ಪ್ರಾರಂಭ ಮಾಡಿದಂಥ ಸದ್ಗುರು ಆಯುರ್ವೇದ ಇಡೀ ದೇಶದ ಮೂಲೆ ಮೂಲೆಗೆ ತಲುಪ್ತಾ ಇದೆ. ಒಂದು ಗ್ರಾಮ್ ಫ್ಲೋರ್ ಸೋಪ್, ಸದ್ಗುರು ಆಯುರ್ವೇದ ಉತ್ಪನ್ನಗಳಲ್ಲಿ ಗ್ರಾಮ್ ಫ್ಲೋರ್ ಸೋಪ್ ಅಂತಕ್ಕಂಥ ಒಂದು ಸೋಪು ಒಬ್ಬ ಈ ತಾಲೂಕಿನ ಒಬ್ಬ ಸಾಮಾನ್ಯ ಯುವಕ, ಮಿಕ್ಸಿ ರಿಪೇರಿ ಮಾಡುವಂಥ ಒಬ್ಬ ಯುವಕ ಈ ದೇಶದಲ್ಲಿ ಒಂದು ಅತ್ಯುನ್ನತ ಸಾಧನೆ ಮಾಡಿದ. ನಮಗೆಲ್ಲರೂ ಕೂಡ ಅವರು ಮಾದರಿ ಆಗಬೇಕು. ಯಾಕೆ ಅಂದರೆ ಇವತ್ತು ಸದ್ಗುರು ಆಯುರ್ವೇದ ಸಂಸ್ಥೆ ವತಿಯಿಂದ ತಾಲೂಕಿನ 32 ಶಾಲೆಗಳನ್ನು ದತ್ತು ತಗೊಂಡಿದ್ದಾರೆ, ಸರ್ಕಾರಿ ಶಾಲೆಗಳನ್ನು. ಬಡ ಮಕ್ಕಳ ಬದುಕಿಗೋಸ್ಕರ, ತನ್ನ ಬಡ ಮಕ್ಕಳ ಬದುಕಿಗೋಸ್ಕರ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ನಮ್ಮ ಸದ್ಗುರು ಪ್ರದೀಪ್ ರವರು. ನೀವೆಲ್ಲರೂ ಕೂಡ ಕೈ ಜೋಡಿಸೋದ್ರ ಜೊತೆಗೆ ಕ್ರೀಡೆ ಮತ್ತು ಶಿಕ್ಷಣ ನನ್ನ ಧ್ಯೇಯ ಅಂತೇಳಿ ನಿಜವಾಗ್ಲೂ ಕೂಡ ಕ್ರೀಡೆಗೆ ಮತ್ತು ಶಿಕ್ಷಣಕ್ಕೆ ಉತ್ತೇಜನ ಕೊಡುವಂಥ ಇವತ್ತು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಈ ತಾಲೂಕನ್ನು ಪ್ರತಿನಿಧಿಸ್ತಕ್ಕಂಥ, ನಮ್ಮ ದೇಶವನ್ನು ಪ್ರತಿನಿಧಿಸ್ತಕ್ಕಂಥ ನನ್ನ ತಾಲೂಕಿನ ಮಕ್ಕಳಿಗೆ ನಿಜವಾಗ್ಲೂ ಕೂಡ ನನಗೆ ಭಾಳ ಖುಷಿ ಆಯ್ತು ಸರ್. ಸಂಭಾವನೆಯನ್ನು ಕೊಡ್ತಾ ಇದ್ದಾರೆ, ಅದು ಹೇಳ್ಬಾರ್ದು ಅವ್ರು. ನಾವು ಅವರಿಗೆ ಮಕ್ಕಳ ಮುಂದಿನ ಭವಿಷ್ಯಕ್ಕೋಸ್ಕರ ಅವರಿಗೆ ಅವಕಾಶವನ್ನು ಕಲ್ಪಿಸುವಂಥ ಕೀರ್ತಿ ಸದ್ಗುರು ಪ್ರದೀಪ್ ಅವರಿಂದ ನಡೀತಾ ಇದೆ. ಇದು ಸಾಮಾಜಿಕ ಕಾರ್ಯವನ್ನು ತೆರೆಮರೆಯಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥ ಸದ್ಗುರು ಪ್ರದೀಪ್ ರವರು ನಿಮ್ಮೆಲ್ಲರ ಆರೈಕೆ ಆಶೀರ್ವಾದದೊಂದಿಗೆ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಹಾರೈಸ್ತೀನಿ.
ಹಾಗಲಕೆರೆ ಗ್ರಾಮದ ಹಿರಿಯರು ಕಿರಿಯರೆನ್ನದೆ ಕ್ರಿಕೆಟ್ ಆಯೋಜನೆಯ ತಂಡವೂ ಸೇರಿದಂತೆ ಅತ್ಯಂತ ಉತ್ಸಾಹದಿಂದ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಭಾಗವಹಿಸಿ ಪ್ರೋತ್ಸಾಹಿಸುತ್ತಿರುವುದು ವಿಶೇಷವಾಗಿತ್ತು. ಮತ್ತು ಇಂತಹ ಪಂದ್ಯಾವಳಿಗಳು ಆಯೋಜನೆಗೊಳ್ಳುವುದರೊಂದಿಗೆ ಇನ್ನೂ ಹಲವು ಬಹುಮುಖ ಪ್ರತಿಭೆಗಳು ಹೊರಹೊಮ್ಮಲಿ ಎಂಬುದು ಜಿವಿಟಿವಿಯ ಆಶಯವಾಗಿದೆ. Gvtv, ಇದು ನಿಮ್ಮ ಧ್ವನಿ.